ಕೌಲ್ಪೇಟೆಯ ಮಹಿಳೆಯರಿಂದ ರೊಟ್ಟಿಗಳ ಬುತ್ತಿ ಬುಟ್ಟಿ ಸಮರ್ಪಣೆ. ಬಾಗಲಕೋಟೆಯ ಟೀಕಿನಮಠದ ಮಲ್ಲಿಕಾರ್ಜುನ ದೇಶಿಕರ ನಿರಂಜನ ಚರಪಟ್ಟಾಧಿಕಾರ ಮಹೋತ್ಸವದ ನಿಮಿತ್ತ ನಗರದ ಕೌಲ್ಪೇಟೆಯ 150ಕ್ಕೂ ಹೆಚ್ಚು ಮಹಿಳೆಯರಿಂದ ೩೨೦೦ ರೊಟ್ಟಿಗಳ ಸಮೇತ ಬುತ್ತಿ ಬುಟ್ಟಿಯನ್ನು ಮೆರವಣಿಗೆ ಮೂಲಕ ಆಗಮಿಸಿ ಶ್ರೀಮಠಕ್ಕೆ ಸಮರ್ಪಿಸಿದರು. ಜೊತೆಗೆ 1 ಕ್ವಿಂಟಲ್ ಬುಂದಿ, 10 ಕೆಜಿ ಚಟ್ನಿ ಸೇರಿದಂತೆ ೪೬೫೦ ರೂಪಾಯಿಗಳ ಕಾಣಿಕೆಯನ್ನು ಶ್ರೀಮಠಕ್ಕೆ ಸಮರ್ಪಿಸುವ ಮೂಲಕ ತಮ್ಮ ಭಕ್ತಿ ಭಾವವನ್ನು ಮೆರೆದರು.
ನಮಸ್ಕಾರ ರೀ. ನಮ್ಮ ಹೆಸರು ಸವಿತಾ ಅಪ್ಪನವರ ಅಂತೇಳಿ. ಕೋಲ್ಪೇಟೆ ಒಳಗೆ ಅಂಗನವಾಡಿ ಕಾರ್ಯಕರ್ತೆ, ಭಜನಾ ಮಂಡಳಿ ಒಳಗೆ. ನಾವು ಕೋಲ್ಪೇಟೆಯ ವತಿಯಿಂದ ೩೨೦೦ ರೊಟ್ಟಿ ತೊಗೊಂಬಂದೀವಿ. ಮತ್ತು ಹೊಳ್ಳಿ 1 ಕ್ವಿಂಟಲ ಬೂಂದಿ ತೊಗೊಂಬಂದೀವಿ. 5-5 ಕೆಜಿವು, 10 ಕೆಜಿವು ಶೇಂಗಾ ಚಟ್ನಿ ತೊಗೊಂಬಂದೀವಿ ರೀ ಕೋಲ್ಪೇಟೆ ವತಿಯಿಂದ. ನಮ್ದು ಇಲ್ಲಿ ಬಾಗಲಕೋಟೆ ಒಳಗೆ ತೆಂಗಿನ ಮಠದ ಅಜ್ಜವ್ರ ಪಟ್ಟಾಧಿಕಾರ ಸಲುವಾಗಿ ನಾವೆಲ್ಲರೂ ಕೌಲಪೇಟೆ ಮಹಿಳೆಯರೆಲ್ಲರೂ ಕೂಡಿ ಒಂದು 150 ಜನ ಬಂದೀವಿ ಇಲ್ಲಿ. ಮಕ್ಕಳು ಎಲ್ಲರೂ ಬುತ್ತಿ ಹೊತ್ಕೊಂಡು, ಬುತ್ತಿ ಮುಖಾಂತರ ನಾವು ಕೋಲ್ಪೇಟೆ ವತಿಯಿಂದ ತೊಗೊಂಬಂದು ಇಲ್ಲಿ ಅಜ್ಜನವರ ಇದಕ್ಕೆ ಪಟ್ಟಾಭಿಷೇಕಕ್ಕೆ ಅನುಕೂಲ ಆಗಲಿ ಅನ್ನೋ ಸಲುವಾಗಿ ನಮ್ಮ ಓಣಿ ಮಂದಿಯಿಂದ ತೊಗೊಂಬಂದು ಅಜ್ಜನವರ ಪಾದಕ್ಕೆ ಸಮರ್ಪಣೆ ಮಾಡಿದ್ದೇವೆ.
ನಮಸ್ಕಾರ, ನಾವು ಪರಶುರಾಮ್ ದಾವಣಗೆರೆ ಅಂತೇಳಿ ಕೌಲ್ಪೇಟೆಯಿಂದ. ಎಲ್ಲ ಮಹಿಳೆಯರು ೩೨೦೦ ರೊಟ್ಟಿಯನ್ನು ಸಂಗ್ರಹ ಮಾಡಿ, 1 ಕ್ವಿಂಟಲ್ ಬುಂದಿ ಹಾಗೂ 10 ಕೆಜಿ ಚಟ್ನಿ, ೪೬೫೦ ರೂಪಾಯಿ ದುಡ್ಡನ್ನು ಕಲೆಕ್ಷನ್ ಮಾಡಿ, ಈ ಟೀಕಿನ ಮಠದ ಪಟ್ಟಾಧಿಕಾರಕ್ಕೆ ಚರಂತಿ ಮಠಕ್ಕೆ ಬಂದು ಎಲ್ಲ ಮಹಿಳೆಯರು ಮತ್ತು ಹಾಗೂ ಗುರು ಹಿರಿಯರು ಸೇರಿ ಇಲ್ಲಿ ಬಂದು ಮುಟ್ಟಿರುತ್ತಾರೆ.